ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. Welcome back to my YouTube channel. ಇದು ನನ್ನ ಸಂಡೆಯ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ನಾನು ಇವತ್ತು ಈವ್ನಿಂಗ್ ಅಲ್ವಾ, ಸಂಡೇ ಸ್ವಲ್ಪ ಬಿಸಿ ಬಿಸಿ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸಂಡೇ, ಬಟ್ ಏನು ಚಿಕನ್ ಏನು ಮಾಡ್ಕೊಂಡಿಲ್ಲ ಥರ್ಸ್ಡೇ ಮಾಡಿದ್ರಿಂದ. ಸೊ ಇವತ್ತು ಎಗ್ ರೈಸ್ ಮಾಡ್ಕೊಳ್ಳೋದು ಹೇಗೆ, ನಾನು ತುಂಬ ಈಸಿಯಾಗಿ ಮಾಡ್ಕೊಳ್ತೀನಿ. ತುಂಬ ಸಿಂಪಲಾಗಿರುತ್ತೆ, ಜಾಸ್ತಿ ಮಸಾಲೆ ಸಹ ಆ್ಯಡ್ ಮಾಡಲ್ಲ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ಒಂದು ಆನಿಯನ್ನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಸಹ ತೆಗೆದಿಟ್ಕೊಂಡೆ. ಈ ಕೊತ್ತಂಬರಿ ಏನಿದೆಯಲ್ಲ, ಇದು ನಾವೇ ಬೆಳೆದಿರೋದು ನಾಟಿ ಕೊತ್ತಂಬರಿ. ಮನೇಲಿ ನಮ್ಮಮ್ಮನೇ ಸಹ ಬೆಳೀತಾರೆ. ತುಂಬ ಚೆನ್ನಾಗಿರುತ್ತೆ, ಅದ್ರ ಘಮ ಅಂತೂ ತುಂಬ ಸೂಪರಾಗಿರುತ್ತೆ. ಅದನ್ನು ಸಹ ಹೆಚ್ಚಿಟ್ಕೊಂಡೆ. ನಾನಿಲ್ಲಿ ಆರು ಮೊಟ್ಟೆಗಳನ್ನ ತೊಗೊಂಡಿದ್ದೀನಿ. ಎಗ್ ರೈಸ್ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ ನನ್ನ ತಮ್ಮವರೆಲ್ಲ ಇರೋದ್ರಿಂದ. ಸೊ ಹಾಗಾಗಿ ಆರು ಮೊಟ್ಟೆಗಳನ್ನ ತಗೊಳ್ತಾ ಇದ್ದೀನಿ. ಹಾಗೆ ಇವಾಗ ನಾನು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿದೆಯಲ್ಲ, ನಾನು ಪ್ಯಾಕೆಟೆಲ್ಲ ಏನೂ ತೊಗೊಂಬರಲ್ಲ. ಸೊ ಹಾಗೆ ನಾನೇ ನನಗೆ ಯಾವಾಗ ಬೇಕೋ ಆವಾಗ ಈ ಥರ ಕುಟ್ಟಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ. ನೀವು ಅಷ್ಟೇ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಳ್ಳೋದು ಅಥವಾ ಈ ಪ್ಯಾಕೆಟಲ್ಲಿ ಬರೋಂಥ ಪೇಸ್ಟ್ನ ತಂದಿಟ್ಕೊಳ್ಳೋದು ಅದೆಲ್ಲ ಏನು ಮಾಡಬೇಡಿ. ಈ ಥರ ಒಂದು ಕುಟಾಣಿ ತೊಗೊಂಬಂದು ಇಟ್ಕೊಂಡ್ರೆ ಯಾವಾಗ ಬೇಕೋ ಅವಾಗ ಫ್ರೆಶ್ಶಾಗಿ ಕುಟ್ಟಿ ಹಾಕ್ಕೊಳ್ಬೋದು. ನೋಡಿ, ಕುಟ್ಟಿ ಎತ್ತಿಟ್ಕೊಂಡೆ. ಒಂದು ಆನಿಯನ್ನು, ಕೊತ್ತಂಬರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆರು ಮೊಟ್ಟೆ. ಸೊ ಈಗ ನಾನು ಗ್ಯಾಸ್ನ ಹಚ್ಚಿ ಅದ್ರ ಮೇಲೆ ಒಂದು ಬಾಣಲಿನ ಇಟ್ಕೊಂಡೆ. ಸೊ ಅದಕ್ಕೂ ಆಯಿಲನ್ನು ಹಾಕ್ಕೊಂಡು ಆಯಿಲ್ ಬಿಸಿ ಆಗೋವರೆಗೂ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಈ ಆಯಿಲು ಅಷ್ಟೇನೆ, ತುಂಬ ಹಾಕ್ಕೊಂಡ್ರೂ ಒಂಥರ ಆಯ್ಲಿ ಆಯ್ಲಿ ಜಾಸ್ತಿ ಫೀಲ್ ಆಗುತ್ತೆ. ನೋಡ್ಕೊಂಡು ಹಾಕೋಬೇಕು, ನಾವು ಎಷ್ಟು ಮಾಡ್ಕೋತೀವಿ ಕ್ವಾಂಟಿಟಿ ಅದ್ರ ಮೇಲೆ ನೋಡ್ಕೊಂಡು ಹಾಕೋಬೇಕು. ಸೊ ನೋಡಿ, ಈಗ ಎಣ್ಣೆ ಕಾಯ್ದಿದೆ, ಇಲ್ಲಿ ನಾನು ಆನಿಯನ್ನ ಹಾಕ್ತಿದ್ದೀನಿ. ಅದಕ್ಕೆ ಆನಿಯನ್ ಎಷ್ಟು ಚೆನ್ನಾಗಿ ಫ್ರೈ ಮಾಡಿ, ಆನಿಯನ್ ಚೆನ್ನಾಗಿ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ ಎಗ್ ರೈಸ್ದು. ನೋಡಿ, ಇಲ್ಲಿ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನನಗೆ ಇಷ್ಟು ಸಾಕು, ನಾವು ಇಷ್ಟೇ ಫ್ರೈ ಮಾಡ್ಕೊಳ್ಳೋದು. ಸೊ ಈಗ ನಾನು ಕುಟ್ಟಿ ಎತ್ತಿಟ್ಕೊಂಡಿರೋಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ತುಂಬ ಪೇಸ್ಟ್ ಥರನೂ ಮಾಡ್ಕೊಳ್ಳಲ್ಲ, ಸ್ವಲ್ಪ ತರಿ ತರಿಯಾಗಿರುತ್ತೆ, ಆ ಥರ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದೇ ಥರ ಮಾಡಿಕೊಂಡು ಅದು ಸಹ ಹಸಿ ವಾಸನೆ ಎಲ್ಲ ಹೋಗಬೇಕು. ಸೊ ಅಷ್ಟುವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇದು ಸಹ ಎಲ್ಲ ಫ್ರೈ ಆಯಿತು. ನಾನು ಮೊಟ್ಟೆನ ಮೊದಲೇ ಒಡೆದು ಈ ಥರ ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಸೊ ಅದನ್ನು ಸಹ ಆ್ಯಡ್ ಮಾಡಿಕೊಂಡೆ. ನಾನು ಈ ಥರ ಮೊಟ್ಟೆ ಹಾಕಿದ್ಮೇಲೆ ಫಸ್ಟೇ ಎಲ್ಲ ಮಿಕ್ಸ್ ಮಾಡಿಬಿಡಲ್ಲ. ಸೊ ಆವಾಗ ಎಗ್ ಬೈಟ್ಸ್ ಚೆನ್ನಾಗಿ ಸಿಗಲ್ಲ. ನೋಡಿ, ಸ್ವಲ್ಪ ಹೊತ್ತು ಬಿಡಬೇಕು, ಆ ಎಗ್ಗೆಲ್ಲ ಒಂದು ಫಾರ್ಮ್ ಆಗಬೇಕು. ಆ ಫಾರ್ಮ್ ಆದಮೇಲೆ ಒಂದು ಸ್ವಲ್ಪ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಎಗ್ ಬೈಟ್ಸ್ ಎಗ್ ರೈಸಲ್ಲಿ. ಸೊ ಅದಾದಮೇಲೆ ನಾನು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸಾಲ್ಟ್ ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಏನಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಂದರೆ, ಮತ್ತು ರೈಸ್ನ ಆ್ಯಡ್ ಮಾಡಿದಾಗಲೂ ಸಹ ನಾನು ಮತ್ತೆ ಹಾಕೋಬೇಕು. ಸೊ ಹಾಗಾಗಿ ಮಸಾಲೆಗಳನ್ನ ಸ್ವಲ್ಪ ಹಾಕ್ಕೊಳ್ತಿದ್ದೀನಿ. ಸೊ ಆಮೇಲೆ ಇಲ್ಲಿ ಸ್ವಲ್ಪ green chilli sauce, red chilli sauce, ಹಾಗೆ ಸ್ವಲ್ಪ ಕೆಚಪ್ಪು, ನಿಮಗೆ ಸೋಯಾ ಸಾಸ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ. ನನ್ನ ಹತ್ರ ಸೋಯಾ ಸಾಸ್ ಇಲ್ಲ, ಖಾಲಿ ಆಗಿತ್ತು. ಸೊ ಹಾಗಾಗಿ ನಾನು ಆ್ಯಡ್ ಮಾಡಿಲ್ಲ. ಬಟ್ ನಾನು ವೆನಿಗರ್ನ ಆ್ಯಡ್ ಮಾಡಿಕೊಂಡೆ. ಇದನ್ನು ಸಹ ಎಲ್ಲ ಒಂದು ಮಿಕ್ಸ್ ಕೊಟ್ಟೆ ಹಾಕಿ. ನೋಡಿ, ಎಗ್ ಬೈಟ್ಸ್ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಇದ್ರೇ ನಿಮಗೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ ಮೊಟ್ಟೆಗಳು. ನೀವು ಮೊಟ್ಟೆ ಹಾಕಿದ ತಕ್ಷಣ ಮಿಕ್ಸ್ ಮಾಡಿಬಿಟ್ರೆ ಮೊಟ್ಟೆ ಎಲ್ಲ ಫುಲ್ ಪುಡಿ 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 ಆಗೋಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ ಅಷ್ಟಾಗಿ. ಮೊದಲೇ ಒಂದು ಕುಕ್ಕರಲ್ಲಿ ಅನ್ನ ಮಾಡಿ ಎತ್ತಿಟ್ಕೊಂಡಿದ್ದೆ. ಈ ಕಡೆ ಎಗ್ಗೆಲ್ಲ ನೀಟಾಗಿ ಫ್ರೈ ಆಯಿತು. ಸೊ ಇವಾಗ ನಾನು ರೈಸ್ ಆ್ಯಡ್ ಮಾಡೋ ಟೈಮು. ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಆಗಿದೆ. ಸೊ ಇವಾಗ ನಾನು ರೈಸ್ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಬಿಸಿ ಇದ್ದರೆ ಅನ್ನ ತೆಗೆದಿಟ್ಕೊಳ್ಳಿ ತಣ್ಣಗಾಗೋದಕ್ಕೆ. ಇವಾಗ ರೈಸ್ ಆ್ಯಡ್ ಮಾಡಿದ್ಮೇಲೆ ಈಗ ಮತ್ತೆ ಹೇಳ್ದಲ್ಲ ರೈಸಿಗೆ ಮಸಾಲೆಗಳು ಹಾಕಬೇಕು ಅಂತ. ಸೊ ಖಾರದ ಪುಡಿ, ಗರಂ ಮಸಾಲ, ಪೆಪ್ಪರ್ ಪೌಡರು ಎಲ್ಲನೂ ಆ್ಯಡ್ ಮಾಡ್ತಿದ್ದೀನಿ. ಹಾಗೆ ಇವಾಗ ಸಾಲ್ಟ್ ಆ್ಯಡ್ ಮಾಡ್ತೀನಿ. ಮತ್ತು ನಾನು ಹೆಚ್ಚಿ ಎತ್ತಿಟ್ಕೊಂಡಿದ್ದಲ್ಲ ಆ ಕೊತ್ತಂಬರಿ ಸೊಪ್ಪನ್ನು ಸಹ ನಾನು ಇವಾಗಲೇ ಆ್ಯಡ್ ಮಾಡ್ತೀನಿ. ಆ ಕೊತ್ತಂಬರಿ ಸೊಪ್ಪಿನ ಘಮ ಮಾತ್ರ ಹೆಚ್ಚುವಾಗಲೇ ತಿನ್ನೋಷ್ಟು ಚೆನ್ನಾಗಿ ಬರ್ತಾಯಿತ್ತು. ಹಸಿ ತಿನ್ಕೊಂಡೆ ಸಹ ನಾನು ಸ್ವಲ್ಪ. ಈಗ ಇದೆಲ್ಲ ಒಂದು ಒಳ್ಳೆ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ, ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ರೈಸು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಎಗ್ ರೈಸು. ಎಷ್ಟು ಈಸಿಯಾಗಿ ಎಷ್ಟು ಬೇಗ ಮಾಡ್ಕೋಬೋದು ಗೊತ್ತಾ? ನಾನು ಯೂಸ್ ಮಾಡಿರೋದಿಲ್ಲಿ ನಾಲ್ಕೇ ಇಂಗ್ರೀಡಿಯೆಂಟು, ಒಂದು ಆನಿಯನ್ನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಹಾಗೆ ಮೊಟ್ಟೆ. ಸೊ ಮಸಾಲೆಸ್ ಮಾತ್ರ ಎಕ್ಸ್ಟ್ರಾ ಇರುತ್ತೆ ಅಷ್ಟೇ, ನಾರ್ಮಲ್ ಮಸಾಲೆಸು. ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡೆ ನೀವು ಎಷ್ಟು ರುಚಿಯಾಗಿ ಮಾಡ್ಕೋಬೋದು ನೋಡಿ. ಆ ಸ್ಟ್ರೀಟಲ್ಲಿ ಹೆಂಗೆ ಮಾಡ್ಕೊಡ್ತಾರೆ ರೋಡ್ ಸೈಡಲ್ಲಿ ನಿಮ್ಗೆ ಅದಕ್ಕಿಂತ ಸೂಪರಾಗಿರುತ್ತೆ ಎಗ್ ರೈಸು. ನೋಡಿ ರೆಡಿ ಆಯಿತು ಎಗ್ ರೈಸು. ತುಂಬ ಮಸಾಲೆನೂ ಅನ್ನಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ತಿನ್ನುವಾಗ ಎಗ್ ಬೈಟ್ಸ್ ಸಹ ತುಂಬ ಚೆನ್ನಾಗಿ ಸಿಗ್ತಾಯಿತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಈಸಿ ರೆಸಿಪಿ ಆದಂತಹ ಎಗ್ ರೈಸ್ನ ನಿಮಗೂ ಇಷ್ಟ ಆಗಿದ್ದರೆ ನೀವು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೊಂದೇನೆಂದರೆ, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.